ಇದೇ ರಾತ್ರಿ ಸ್ಟೇ ಆಗಿದ್ದು ಹೋಟೆಲ್ಲು. ನೈಟು ಎಲ್ಲೂ ಹೋಗೋಕ್ಕಾಗಲಿಲ್ಲ, ಸಂಜೆ ಎಲ್ಲ ಕಡೆ ಕ್ಲೋಸ್ ಆಗಿತ್ತು. ಸೊ ಇವಾಗ ಬೆಳಿಗ್ಗೆ ಟೈಮ್ ಬಂದು ಫೈವ್ ತರ್ಟಿ. ಇವಾಗ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಅಂತ ಅಂದರೆ ಬಿಸಿಲೆ ಬ್ಯೂಟಿ ಸ್ಪಾಟ್ಗೆ. Come let's go. Sakleshpura ದಿಂದ Bisile Ghat ಬಂದೊಂದು ಫಿಫ್ಟಿ ಕಿಲೋಮೀಟರ್ಸ್ ಇದೆ. ಎಕ್ಸಾಕ್ಟ್ಲಿ ಎಷ್ಟಿದೆ ಅಂತ ಸ್ಕ್ರೀನಲ್ಲಿ ಹಾಕ್ತೀನಿ. ಫುಲ್ ಫಾಗ್ ಇದೆ. ಗೂಗಲ್ ಮ್ಯಾಪಲ್ಲಿ ಹಾಕಿದೆ ರೂಟು, ಸರಿ ತೋರಿಸ್ಲಿಲ್ಲ. ಹಾಗೆ ಯಾರನ್ನೋ ಕೇಳಿ ಹಾಂ ಇದೇ ರೋಡ್ ಅಂತ ಅಂದರು. ಹೋಗ್ತಾ ಇದ್ದೀನಿ. ಇದು ಮುಜುರಾ ಫೋರ್ಟು. ಈ ಕಡೆ ಹೋದರೆ ಡೈರೆಕ್ಟ್ ಧರ್ಮಸ್ಥಳ ಮಂಗಳೂರು, ಹಿಂಗೆ ಮೇಲೆ ಹೋದರೆ ಬಿಸಿಲೆ ಬ್ಯೂಟಿ ಸ್ಪಾಟ್. ಅದು ಮುಜರಾಬಾದ್ ಫೋರ್ಟು ಓಪನ್ ಆಗೋದು ಎಂಟು ಗಂಟೆಗಂತೆ. ಸೊ ಇಲ್ಲಿಂದ Bisile beauty spot forty five kilometres ಆಗುತ್ತಂತೆ. ನೋಡೋಣ. ಇವಾಗ ಡಿನ್ ಫಾರೆಸ್ಟ್ ಥರ ಇದೆ. ಅವಾಗಲಿಂದ ನಾನೊಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಬಂದೆ ಅನ್ಕೊತೀನಿ. ಒಂದೇ ಒಂದು ಗಾಡಿ ಸಿಕ್ಕಿಲ್ಲ ನನಗೆ ರೋಡ್ ಮೇಲೆ. ಪೀಸ್ಫುಲ್ ಆಗಿದೆ. ಅದು ಗಾಡಿ ಬರ್ತಾ ಇದೆ ಇವಾಗ, ಲಾರಿನ ಇಲ್ಲ, ಯಾವುದು ಗಾಡಿ ಇಲ್ಲ. ಇಲ್ಲಿ ಯಾವುದೋ ಗಾಡಿ ಇದೆ, ಯಾವುದೋ ಸೈಡಲ್ಲಿ ಪಾರ್ಕ್ ಮಾಡಿದ್ದಾರೆ ಅನಿಸುತ್ತೆ. ಹಾಂ, ಯಾರೂ ಇಲ್ಲ ಗಾಡಿ ಒಳಗಡೆ, ಪಾರ್ಕ್ ಮಾಡೋಗಿದ್ದಾರೆ. ಓ ಓ ಮರ ಬಿದ್ದಿದೆ ಇಲ್ಲಿ ಗುರು, ಅದೇ ಬಿದ್ದಿರೋದೇ ಅನಿಸುತ್ತೆ. ಕರೆಕ್ಟ್ ರೋಡಲ್ಲೇ ಹೋಗ್ತಾ ಇದ್ದೀನ ನಾನು, ಯಾರೂ ಸಿಗ್ತಾ ಇಲ್ಲ, ಒಂದು ಗಾಡಿನೂ ಬರ್ತಾ ಇಲ್ಲ ಇಲ್ಲಿ.
ನಿಜ ಒಂದು ಗಾಡಿನೂ ಬರ್ತಿಲ್ಲಪ್ಪ. ಕರೆಕ್ಟಾಗಿರೋ ರೋಡಲ್ಲಿ ಹೋಗ್ತಾ ಇದ್ದೀನಾ? ನೀರು ಸೌಂಡ್. ಇವಾಗ ಸ್ವಲ್ಪ ಓಪನ್ ಸ್ಪೇಸ್ ಬಂತು. ನೋಡೋಣ ಗುರು, ಸಿಗ್ತಾರೆ ಯಾರಾದರೂ ಅಂತ. ಯಾರು ಇದ್ದೇ ಇರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಹಾಂ, ಅದು ಒಬ್ಬರೇ ಸಿಕ್ತು, no problem.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco.
Sound ಕೇಳಿಸ್ಕೊಳ್ಳಿ ಹಂಗೆ, ಏನು ಸಖತ್ತಾಗಿದೆ ಅಂತ. ಪೀಸ್ಫುಲ್. ಫಾಲ್ ಫಾಲ್ಸ್ ಕಾಣಿಸ್ತಾ ಇದೆ.